ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆಯಿಂದ. ಏನು ಹಾಸ್ಪಿಟಲ್ ನಮ್ದು ಏನು ಕ್ಲಿನಿಕ್ ಇತ್ತು, ಔಟ್ ಪೇಷಂಟ್ ಕ್ಲಿನಿಕ್ಕು, ಅಲ್ಲಿಗೆ ಹೋಗೋದಕ್ಕೆ ತುಂಬ ಕೆಸರಾಗಿತ್ತು. ಆ ಕಾರಣದಿಂದ ಇಲ್ಲಿಗೆ ಗ್ರಾವಲ್ನ ಬಿಡಿಸಿ ರೆಡಿ ಮಾಡಿಸ್ತಾ ಇರೋದು. ಏನು ಈ ಕಾಮಗಾರಿ ಮಾಡಿದಾಗ ಇಲ್ಲಿ ತೊಂದರೆ ಆಯ್ತಲ್ಲ, ಅವರೇ ಮಾಡ್ತಾ ಇರೋದು ಈ ಕಾಮಗಾರಿನ. ನಮ್ಮ ಪಂಚಾಯತಿ ವತಿಯಿಂದ ಏನಿಲ್ಲ, ನಾವು ಇಲ್ಲಿಗೆ ಒಂದು 2-3 ಕಲ್ಲು ಹಾಕೋದು ಅಂತ ಏನು ಹೇಳಿದ್ವು, ಅದನ್ನೀಗ ಇದೆಲ್ಲ ಆದಮೇಲೆ ಹಾಕ್ತೀವಿ. ಬನ್ನಿ, ಇನ್ನೇನು ಹೆಚ್ಚಿನ ಮಾಹಿತಿ ಏನಿದೆ ಅದನ್ನು ಇವತ್ತು ಅವ್ರ ಸ್ಟಾಫು ಕೂಡ ಇದ್ದಾರೆ, ಅವ್ರ ಹತ್ರನೂ ಕೂಡ ಕೇಳೋಣ. ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಇಲ್ಲಿ ಏನೇನು ಸೌಲಭ್ಯಗಳಿದಾವೆ ಅಂತ ಒಂಚೂರು ಜನಗಳಿಗೆ ಹೇಳಿ, ಅದೇ ರೀತಿ ನಿಮಗೆ ಏನು ಪ್ರಾಬ್ಲಮ್ ಇದಾವೆ ಅದನ್ನು ಕೂಡ ಹೇಳಿ.
ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಹೇಳಿ, ಇದರಲ್ಲಿ 12 ಸರ್ವಿಸಸ್, ಪ್ಯಾಕೇಜ್ ಸರ್ವಿಸಸ್ ಇರುತ್ತೆ.
ಹಾಂ ಹಾಂ,
ಅದರಲ್ಲಿ ಗರ್ಭಿಣಿಯರು ಮತ್ತು ಮಗುವಿನ ಆರೈಕೆ ಇರುತ್ತೆ, ಶಿಶು ಬಾಲ್ಯ ಶಿಶು ಆರೈಕೆ ಇರುತ್ತೆ, ಮತ್ತೆ ಹದಿಹರೆಯದವ್ರದ್ದು ಇರುತ್ತೆ.
ಇಲ್ಲ ಕುತ್ಕೊಳ್ಳಿ, ಕುತ್ಕೊಂಡೇ ಮಾತಾಡಿ. ನಿಮಗೆಲ್ಲ ಸೌಲಭ್ಯಗಳು ಸಿಗ್ತದಾವ? ಮಾತ್ರೆ ಏನಾದ್ರು ತಾಣಕ್ಕೆ ಬಂದಿದ್ರೆ ಏನು BP test
patient ಇದ್ದಾರೆ ಅಲ್ಲೇ,
ಪೇಷಂಟಾ? ಹಾಂ, ಏನು ಚೆಕ್ ಮಾಡ್ತಾ ಇದ್ದಾರೆ ಇವರಿಗೆ?
ಇವರಿಗೆ ಹುಷಾರಿಲ್ಲ ಅಂತ ಬಂದಿದ್ದಾರೆ ಇವರು.
ಹ್ಞೂ, BPನಾ?
BP ನೋಡೋದಾಗ್ಲಿ, ಶುಗರ್ ನೋಡೋದಾಗ್ಲಿ.
ಈಗ ನಿಮಗೆ BP ಬೇಕಾದಾಗಿಲ್ಲೆಲ್ಲ ಟೆಸ್ಟ್ ಮಾಡಿಸ್ಕೊಂತಿದ್ದೀರಾ?
ಹ್ಞೂ, ಮಾಡ್ತಿದ್ದಾರೆ.
ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ ಅಧಿಕಾರಿಗಳು?
ಚೆನ್ನಾಗಿ ನೋಡ್ತಿದ್ದಾರೆ ಎಲ್ಲ. ಹ್ಞೂ, ಚೆನ್ನಾಗಿ.
ಚೆನ್ನಾಗಿ ನೋಡ್ತಿದಾರಾ? ಮೇಡಮ್ ಏನಿಲ್ಲ, ನಾವು ಕೇಳ್ತಾ ಇರೋದು ಇನ್ನೂ ಏನು ಸೌಲಭ್ಯಗಳಿದಾವೆ ಅದನ್ನ ಹೇಳ್ಬಿಟ್ರಿ ವಿಡಿಯೋದಲ್ಲಿ. ಈ ಕಡೆ ಬೆಳಕಿಗೆ ಬನ್ನಿ, ಕಾಣಲ್ಲ ಅಲ್ಲಿ. ಇಲ್ಲಿಗೆ ಯಾವ ಟೈಮಿಂಗ್ಸಲ್ಲಿ ಬರ್ಬೋದು ಜನ, ಅಥವಾ ನೀವುಗಳೇನಾದ್ರು ಹೊರಗಡೆ ಹೋಗಿ ಜನಗಳಿಗೆ ತಿಳಿಸೋದಾದ್ರೆ ಮಾಹಿತಿಗಳನ್ನು ಹೆಂಗ್ ತಿಳಿಸ್ತಾ ಇದ್ದೀರಾ?
ಸರ್, ನಾವೀಗ 9 ಗಂಟೆಯಿಂದ 4:30ವರೆಗೆ ನಮ್ಮ ಸರ್ವಿಸ್ ಇರುತ್ತೆ, OPD service. ಆ OPD service ನಂತರ ನಮಗೆ ವಿಸಿಟ್ಸ್ ಇರುತ್ತೆ.
ಹ್ಮ್,
ಪ್ಯಾಲಿಟಿವ್ ಕೇರ್ ಅಂದ್ರೆ ಈಗ ನಡೆಯಕ್ಕಾಗದೇ ಇರುವಂತದ್ದು, ಎಲ್ಡರ್ಲಿ ಏನ್ ಏಜ್ಡ್ ಇರ್ತಾರೆ ಅಂತವ್ರಿಗೆ ಮನೆ ಭೇಟಿ ಮಾಡಿ ನಾವು ನೋಡೋಂಥದ್ದು ಇರುತ್ತೆ. ಅವ್ರಿಗೆ BP sugar ಆಗ್ಲಿ ಮತ್ತೊಂದು. ನಾವು ಅದೇ ರೀತಿ ಹೆಲ್ತ್ ಎಜುಕೇಶನ್ ಕೂಡ ಕೊಡ್ತಿದೀವಿ. ಜನನ ಸೇರಿಸಿ, ಗುಂಪು ಸೇರಿಸಿ ಅವರಿಗೆ ಆರೋಗ್ಯದ ಬಗ್ಗೆ ಮಾಹಿತಿನ ಅವ್ರಿಗೆ ನೀಡ್ತಾ ಇದೀವಿ. ಸೊ ಹಾಗಾಗಿ ನಮಗೆ ಮೇನ್ ಕೊರತೆ ಏನಿದೆ ಅಂತಂದ್ರೆ ನಮಗೆ ದಾರಿ ಸರಿಯಾಗಿಲ್ಲ ಇಲ್ಲಿ.
ಈಗ ಆಗ್ತಾ ಇದೆ, ಅದು ಆಗ್ತಾ ಇದೆ.
ಈಗ ಆಗ್ತಾ ಇದೆ, ಪಂಚಾಯತಿಯವ್ರಿಗೆ ಹೇಳಿದೀವಿ, ಪಂಚಾಯತಿಯವ್ರು ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಮಾಡ್ಕೊಡ್ತಿದ್ದಾರೆ. ಅದನ್ ಬಿಟ್ಟು ಅತಿ ಹೆಚ್ಚಾಗಿ ಜನಗಳ ಬಳಕೆ ಇದನ್ನ ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ಳುವಂಥದ್ದು. ಹಾಗಾಗಿ ಎಲ್ಲಾ ತರಕ್ಕೂ ಸರ್ವಿಸ್ ನಾವು ಕೊಡ್ತಿದೀವಿ, ಜನನೂ ಕೂಡ ಬರ್ತಿದ್ದಾರೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ನಮಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಇಲ್ಲಿ ಸೇಫ್ಟಿ ಅನ್ನೋದು ಇಲ್ಲ ನನಗೆ.
ಕಾಂಪೌಂಡ್ ಬೇಕಾಗುತ್ತೆ.
ಕಾಂಪೌಂಡ್ ಬೇಕು. ಯಾಕಂತಂದ್ರೆ ನೀವು ನೋಡ್ತಿರ್ಬೋದು, ನೋಡಿ ಬನ್ನಿ ಸರ್, ಇಲ್ಲಿ ನಾನು ತೋರಿಸ್ತೀನಿ.
ಹ್ಮ್,
ಇಲ್ಲೆಲ್ಲ ಒಂದು ನಾವು ದಿನ ಕ್ಲೀನ್ ಮಾಡ್ತಿದೀವಿ, ವಿಮಲ್ಲು ಗುಟ್ಕಾ ಆ ಥರದನ್ನೆಲ್ಲ ತಗೊಳ್ತಿದ್ದಾರೆ.
ಓಕೆ.
4, 5, 4ರಿಂದ 5
ನೋಡಿ, ಇದು ಸಾರ್ವಜನಿಕರಿಂದ ಆದಂತ ತಪ್ಪುಗಳೇನಿದಾವೆ ಅದನ್ನ ನಾವು ಸರಿ ಮಾಡ್ಕೊಬೇಕು ಅಂತ.
ತಪ್ಪುಗಳಿದಾವೆ.
ಇಲ್ಲಿ ನಮ್ಮ ಮನೆ ಇದ್ದಂಗೆ.
ಮತ್ತೆ ಇನ್ನೊಂದು ಏನು ಅಂತಂದ್ರೆ ನೋಡಿ, ಈಗ ಮೊನ್ನೆ ಅಷ್ಟೇ ಕಲ್ಲು ಹೊಡೆದಿದ್ದಾರೆ ಇಲ್ಲಿ ಗ್ಲಾಸಿಗೆ.
ಹಾಂ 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 ಹಾಂ.
ಈ ತರದ್ದು ನಮ್ಮ ಒಂದು ಆಸ್ತಿನ, ಸಾರ್ವಜನಿಕ ಆಸ್ತಿ ಸರ್ಕಾರದ ಏನಿದೆ ಅದನ್ನ ಹಾಳು ಮಾಡ್ತಿದ್ದಾರೆ ಇಲ್ಲಿ.
ಇದು ಹ್ಯಾಂಡ್ ಓವರ್ ಆಗಿದೆಯಾ ಬಿಲ್ಡಿಂಗು?
ಹ್ಞೂ ಸರ್, ಆಗಿದೆ.
ಆಗಿದೆ. ನಿಮ್ಗೆ ಹ್ಯಾಂಡ್ ಓವರ್ ಲೆಟರ್ ಕೊಟ್ಟಿದ್ದಾರಾ?
ಹ್ಯಾಂಡ್ ಓವರ್ ಲೆಟರ್ ಡಿಸ್ಟಿಕ್ಕಿಗೆ ಕೊಟ್ಟಿರ್ತಾರೆ ಸರ್, ಇದು ಡಿಸ್ಟಿಕ್ ಇಂದ.
ಪಂಚಾಯತಿ ಕೂಡ ಕೇಳಿದ್ದೀರಾ? ಇಷ್ಟಿ ಓಕೆ. ಆ ಕಡೆ ಹಿಂದ್ಗಡೆ ಪ್ಯಾಚ್ ವರ್ಕ್ ಏನೋ ಪ್ರಾಬ್ಲಮ್ ಇದೆ, ನಾನು ನೋಡಿದೆ ಅದನ್ನ.
ಹೌದು
ಆ ಪ್ಯಾಚ್ ವರ್ಕ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು, ನೀವು ಅದು ಕಾಂಟ್ರಾಕ್ಟರ್ ನಂಬರ್ ಕೊಡಿ ನನಗೆ ಅದನ್ನ, ನಾನು ಅದನ್ನು ಅವ್ರಿಗೆ ಫೋನ್ ಮಾಡ್ತೀನಿ. ಇದು ಹ್ಯಾಂಡ್ ಓವರ್ ಆಗಿದೆ ಅಂತಾರೆ. ಆ್ಯಕ್ಚುಲಿ ಓಪನ್ ಬಿಟ್ಟಿದ್ದಾರೆ.
ಹೌದು ಹೌದು.
ಇದೆಲ್ಲ ಮತ್ತೆ ಹುಳ ಉಪ್ಪಟೆ ಸೇರ್ಕೊಳ್ಳೋಂಥ ಸಂದರ್ಭ ಇರುತ್ತೆ.
ಈಗ ನಾವಿದನ್ನ ಪ್ಲಾಸ್ಟಿಂಗ್ ನಾವೇ ಪ್ಲಾಸ್ಟರ್ ಅದು ಇದನ್ನ ಮಾಡ್ಕೊಂಡು ಮಾಡಿದೀವಿ.
ಓಕೆ, ಇದನ್ನ ನೀವು ಮುಂಚಿತವಾಗಿ ತಿಳಿಸಿದ್ರೆ ಆಗೋದು. ಈಗ ನೋಡಿದೀವಲ್ವಾ, ಅದು ಬಂದು ಅವ್ರು ರೆಡಿ ಮಾಡಕ್ಕೆ ಹೇಳ್ತೀವಿ. ಅದು ಬಿಟ್ಟರೆ ಮೇಡಮ್ ಇನ್ನೇನು ಸೌಲಭ್ಯಗಳು ಬೇಕಾಗ್ತವೆ ಇಲ್ಲಿ ನಿಮಗೆ? ಆಮೇಲೆ ಜನ ಬಂದು, ಆದಷ್ಟು ಜನಗಳು ಬಂದು ಈ ಸೌಲಭ್ಯನ ತಗೊಳಂಗಾಗ್ರಿ.
ಸೌಲಭ್ಯಗಳು ರ್ಯಾಂಪ್ ಬೇಕು ಸರ್, ತಗೋಬೇಕು.
ರ್ಯಾಂಪ್ ಬೇಕಾ?
ರ್ಯಾಂಪ್ ಬೇಕಾಗಿದೆ ಸರ್, ರ್ಯಾಂಪ್ ವ್ಯವಸ್ಥೆ ಬೇಕಾಗಿದೆ, ಕಾಂಪೌಂಡ್ ಬೇಕಾಗಿದೆ, ಆಮೇಲೆ ಅಲ್ಲಿ ಒಂದು ನೇಮ್ ಬೋರ್ಡ್ ಬೇಕು ಸರ್ ಇಲ್ಲಿ ಹಾಸ್ಪಿಟ್ಲ್.
ರ್ಯಾಂಪ್ ವ್ಯವಸ್ಥೆ ಬೇಕು ಇಲ್ಲಿಗೆ. ಓಕೆ, ಹಾಂ,
ಯಾಕಂತಂದ್ರೆ OPD ಹಿಂದ್ಗಡೆ ಏನು.
OPDದು. ಹ್ಞೂ, ಈಗ ನಿಮ್ಮ ಇಲಾಖೆಯವ್ರಿಗೆ ಏನಾದ್ರು ತಿಳಿಸಿದ್ರಿ ಇದನ್ನ?
ಹಾಂ ಸರ್, ತಿಳಿಸಿದ್ವಿ. ಪಂಚಾಯತಿಗೂ ಕೂಡ ಲೆಟರ್ ಕೊಟ್ಟಿದ್ದೀವಿ ನಾವು.
ಅಲ್ಲಲ್ಲ, ನಿಮಗೆ ಇಲ್ಲಿ OPD ಅಂತ ಗೊತ್ತಿದೆಯಲ್ವಾ, OPDಗೆ ಬರೋದಕ್ಕೆ ಈ ಥರ ಮಾರ್ಗ ಅಂತ ಏನಾದ್ರು ನಿಮ್ಮ ಇಲಾಖೆಗೆ?
ನಮ್ಮ ಇಲಾಖೆಯವರು ಜಸ್ಟ್ ನೇಮ್ ಬೋರ್ಡ್ ಹಾಕಿದ್ದಾರೆ ಸರ್.
ಹಾಂ ಹಾಂ,
ಈಗ ಪಂಚಾಯತಿಗೆ ಅದನ್ನ ನಾವು ಹೇಳಿದ್ದೀವಿ.
ಇದು ಡೆಮಾಲಿಷಿಗೆ ಏನಾರು ಕೊಟ್ಟಿದ್ದಾರಾ ಇಲ್ವಾ? ಕ್ವಾರ್ಟರ್ಸ್ ಆಳ ಇದೆಯಲ್ಲ.
ಇಲ್ಲ ಸರ್, ಇದು ಸ್ಟೇ ಆಗ್ಲಿಕ್ಕಿದೆ, ಸಿಸ್ಟ್ರು ಸ್ಟೇ ಆಗ್ತಾರೆ ಇಲ್ಲಿ.
ಹಾಂ, ಬಟ್ ಇದು ಯೋಗ್ಯವಾಗಿಲ್ವಲ್ಲ?
ಈಗ ಯೋಗ್ಯವಾಗಿಲ್ಲ ಅಂತಾನೆ ನಾವು ಯಾರು ಕೂಡ ಸ್ಟೇ ಆಗಕ್ ಆಗ್ತಿಲ್ಲ.
ಹಾಂ
ಅದ್ರದ್ದು ಪ್ರಪೋಸಲ್ ನಮ್ಮ ಇಲಾಖೆಯವ್ರಿಗೆ ಕೊಟ್ಟಿದ್ದೀವಿ, ಅವರು ಅಕ್ಸೆಪ್ಟ್ ಮಾಡಿದ್ದಾರೆ, ಮಾಡ್ಕೊಡ್ತಾರೆ ಸರ್.
ಹಾಂ, ಓಕೆ
ಇದು ತುಂಬಾ ಹಾಳಾಗಿದೆ, ಅದೇನೋ ಆ ಥರದ್ದೇನು sir.
ಓಕೆ ಓಕೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನಗಳು ಬಂದು ಈ ಸೌಲಭ್ಯಗಳನ್ನು ಪಡಿಬೇಕು ಅಂತ ಕೇಳ್ಕೊಂತಿದ್ವಿ. ನೋಡೋಣ, ಜನಗಳನ್ನ ಕೇಳೋಣ. ಅವರು ನೀವು ಯಾವತ್ತಿಂದ ಮಾತ್ರೆ ತಗೊಂತ ಇದ್ದೀರಾ? ಇಲ್ಲಿ ಮೆಡಿಸಿನ್ಗೆ ಯಾವಾಗಲೇ ಬರ್ತಾ ಇದ್ದೀರಾ? ಅಜ್ಜಂಪುರಕ್ಕೆ ಹೋಗ್ತಾ ಇದ್ರಿ, ಈಗ ಅನುಕೂಲ ಆಗಿದೆಯಾ ಇದು ನಿಮಗೆ?
ಇಲ್ಲ ಇಲ್ಲ, ಡೈಲಿ ಬರ್ತಿದ್ದೀವಿ ನಾವು.
Daily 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 BP sugar.
daily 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 ಮಾಡ್ತಾರಲ್ಲ, ಡೈಲಿ ನೋಡ್ತಾರೆ, ಚೆನ್ನಾಗಿ ನೋಡ್ತಾರೆ ಎಲ್ಲ.
ಹಾಂ, ನೀವು ಹೇಳ್ರಿ, ನಿಮಗೇನು ಅನುಕೂಲ ಆಗಿದೆಯಾ?
ಊರ ಅನುಕೂಲ, ಊರಾಗಿದೆ
ಬೇರೆಯವರಿಗೂ ಹೇಳಿದ್ರೆ ಇಲ್ಲಿಗೆ ಹೋಗ್ರಿ ಅಂತ?
ಹ್ಞೂ, ಎಲ್ಲ ಬರ್ತಾರೆ
ಅನುಕೂಲ.
ಹಾಂ
ಊರೊಳಗೆಲ್ಲ.
ಒಂದೇ ಸಲ ಬಂದು ಗಾಯ ಎತ್ತು ತೋರ್ಸ್ಕೊಂಡು ಟ್ಯಾಬ್ಲೆಟ್ಸ್ ಕೊಟ್ಟರು, ಅನುಕೂಲ ಅಲ್ವಾ?
ಹಾಂ ಹಾಂ ಹಾಂ, ಬೇರೆಯವರಿಗೂ ಹೇಳ್ರಿ ಬಂದು.
ಅದು ಹೇಳಿ, ಊರಾಗಿದ್ದ ಅನುಕೂಲ.
ಹಾಂ, okay, thank you madam, thank you.
Okay sir.
ನಮ್ಮೂರಿನ ಸೊಕ್ಕೆ ಯುವಕರು ಮತ್ತು ಸಾರ್ವಜನಿಕರು ಸೇರ್ಕೊಂಡು ಏನು ಈ ಮಣ್ಣು ಹರಡಿದಿತ್ತಲ್ಲ, ಅದಕ್ಕೆ ಗ್ರಾಮ ಪಂಚಾಯತ್ ಹತ್ರ ವೇಸ್ಟಾಗಿ ಉಳಿದಂಥ ಕಲ್ಲುಗಳನ್ನ ತಗೊಂಬರ್ತಾ ಇರೋದು. 1 2 3 4 5 6 7 8 ಇದ್ದಾವೆ ಪೇಡು ಇರಲಿ ಅಂತ ಒಂದು 4-5 ಜಾಸ್ತಿ ಕಡಪ ಕಲ್ಲು ಇಟ್ಕೊಂಡ್ಬಂದಿದ್ದೀವಿ. ಈ ಜಾಗಕ್ಕೆ ಹೋಗೋದಕ್ಕೆ ಹರಡೋದಕ್ಕೆ ಇಷ್ಟು ಸಹಾಯ ಮಾಡ್ತಿದ್ದಾರೆ. ಇದೇ ಥರ ಸಾರ್ವಜನಿಕರು ಬೇರೆ ಕೆಲಸಗಳಿಗೂ ಸಹಾಯ ಮಾಡ್ತಾ ಹೋದರೆ ನಮ್ಮ ಗ್ರಾಮ ನಿಜವಾಗಿಯೂ ಕೂಡ ಏನು ನಾವು ಬಯಸಿದಂಥ ಅಭಿವೃದ್ಧಿಗಳು ಅಥವಾ ನೀವು ಬಯಸಿದಂಥ ಅಭಿವೃದ್ಧಿಗಳು ಸಾರ್ವಜನಿಕರ ಸಹಕಾರ ಇಲ್ಲದೆ ಆಗಲ್ಲ. ಓಕೆ, ಧನ್ಯವಾದಗಳು.